ಮಾರಿಕಾಂಬಾ ಜಾತ್ರೆ ಅಂಗವಾಗಿ ಹೊರಬೀಡು ವೇಳೆ ಪಡಲಿಗೆ ಇಡುವಲ್ಲಿ ತಾರತಮ್ಯ, ಬಗೆಹರಿದ ವಿವಾದ. ಬಾಲ್ಯದ ಅಧ್ಯಯನ ಬದುಕಿನ ಸಾರ್ಥಕತೆಗೆ ಕಾರಣವಾಗುತ್ತದೆ: ಶ್ರೀನಿವಾಸ್ ಭಟ್. ಡಿವೈಎಸ್ಪಿ ಗೀತಾ ಪಾಟೀಲ್ ನೇತೃತ್ವದಲ್ಲಿ ಭರ್ಜರಿ ಕಾರ್ಯಾಚರಣೆ, 8 ಅಕ್ರಮ ಮರಳು ತುಂಬಿದ ಲಾರಿಗಳ ವಶ. ಜನರ ಕಣ್ಣೆದುರೇ ದೇವಸ್ಥಾನದ ಕಾಣಿಕೆ ಡಬ್ಬ ಕದ್ದ ಚಾಲಾಕಿ ಕಳ್ಳ. ಶ್ರೀ ಗ್ರಾಮದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದ SHIVARam HEBBAR. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವಿದ್ಯಾರ್ಥಿ ಜೀವನದ ಅವಧಿಯಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಬೇಕು. ಇದು ಬದುಕಿನ ಸಾರ್ಥಕತೆಗೆ ಕಾರಣವಾಗುತ್ತದೆ. ಬಾಲ್ಯದಲ್ಲಿ ಮಾಡಿದ ಅಧ್ಯಯನ ಮತ್ತು ಅಳವಡಿಸಿಕೊಂಡ ಸದಾಚಾರಗಳು ನಮ್ಮಲ್ಲಿ ಗಟ್ಟಿಯಾಗಿ ನಿಲ್ಲುತ್ತವೆ ಎಂದು ಕರ್ನಾಟಕ ತಿರುಪತಿ ಖ್ಯಾತಿಯ ಮಂಜುಗುಣಿ ದೇವಾಲಯದ ಪ್ರಧಾನ ಅರ್ಚಕ ಶ್ರೀನಿವಾಸ್ ಭಟ್ ಹೇಳಿದರು. ಅವರು ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಠದಲ್ಲಿ ವಿದ್ಯಾರ್ಥಿಗಳಿಗೆ ಅಧ್ಯಯನ ಆಸಕ್ತಿ ಹೆಚ್ಚಿಸುವ ಸಲುವಾಗಿ ಆಯೋಜಿಸಲಾಗಿದ್ದ ವಿಶೇಷ ಉಪನ್ಯಾಸದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಿರಿಯ ಶ್ರೀಗಳವರಾದ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ನೀಡಿ ಉಪನ್ಯಾಸಕರನ್ನು ಗೌರವಿಸಿ ಆಶೀರ್ವದಿಸಿದರು. ಶ್ರೀ ರಾಜರಾಜೇಶ್ವರಿ ಮಹಾಪಾಠಶಾಲೆಯ ಪ್ರಾಧ್ಯಾಪಕ ಡಾಕ್ಟರ್ ನಾಗರಾಜ್ ಭಟ್ ಕೋಣೆಮನೆ ಶ್ರೀಗಳವರಿಗೆ ಫಲ ಸಮರ್ಪಿಸಿದರು. ಪ್ರಾಧ್ಯಾಪಕ ವಿನಾಯಕ್ ಭಟ್ ಕಾರ್ಯಕ್ರಮ ನಿರೂಪಿಸಿದರು. ಉತ್ತರ ಕನ್ನಡ ಜಿಲ್ಲೆ ಶಿರಸಿಯಲ್ಲಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಅಕ್ರಮ ರೇತಿ ಸಾಗಾಟದ 8 ಲಾರಿಗಳನ್ನು ವಶಕ್ಕೆ ಪಡೆದುಕೊಂಡ ಘಟನೆ ನಡೆದಿದೆ. SIRSI ಉಪವಿಭಾಗದ ಡಿವೈಎಸ್ಪಿ ಗೀತಾ ಪಾಟೀಲ್ ನೇತೃತ್ವದಲ್ಲಿ ನಡೆದ ಬೃಹತ್ ಕಾರ್ಯಾಚರಣೆ ಇದಾಗಿದೆ. HONAVARA ಗೇರುಸೊಪ್ಪದಿಂದ ಅಕ್ರಮವಾಗಿ ಶಿರ್ಸಿಗೆ ಸಾಗುತ್ತಿದ್ದ ಮರಳು ಲಾರಿಗಳು ಇದಾಗಿದ್ದು, SIRSI ನಗರದ ಕೋಣನ ಬಿಡ್ಕಿ ಬಳಿ ಲಾರಿಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. SIDAPURA ಮಾರ್ಗದಿಂದ ಶಿರ್ಸಿಗೆ ಮರಳು ತುಂಬಿದ ಲಾರಿಗಳನ್ನು ರಾಜಾರೋಷವಾಗಿ ಸಾಗಿಸಲಾಗುತ್ತಿತ್ತು ಎಂದು ತಿಳಿದುಬಂದಿದೆ. ಬೆಳಿಗ್ಗೆ ನಸುಕಿನ ಜಾವ ಅಜ್ಜಿ ಬಳದಿಂದ ಕಾರ್ಯಾಚರಣೆ ನಡೆದಿದೆ. SIRSI ಗ್ರಾಮೀಣ ಠಾಣಾ ಪಿಎಸ್ಐ ಅಶೋಕ್ ರಾಠೋಡ್ ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದರು. ಶಾಸಕರಾದ SHIVAram HEBBAR ಅವರು ಪಟ್ಟಣದ ಶ್ರೀ ಗ್ರಾಮದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಆದಿಶಕ್ತಿ ಶ್ರೀ ಗ್ರಾಮದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ಅವರು, ನಡೆಯುತ್ತಿರುವ ಜಾತ್ರಾ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಶಾಂತಿಯುತವಾಗಿ ನೆರವೇರಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು.
ಶಿರಸಿಯ ಶ್ರೀ ಮಾರಿಕಾಂಬಾ ಜಾತ್ರೆಯ ಸಂದರ್ಭದಲ್ಲಿ ನಡೆಯುವ ಹೊರಬೀಡು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಛಲವಾದಿ ಸಮಾಜದ ಪಡಲಿಗೆಯನ್ನು ಪ್ರತ್ಯೇಕವಾಗಿ ಇಡುತ್ತಾರೆ ಎಂಬುದನ್ನು ಆಕ್ಷೇಪಿಸಿ ಛಲವಾದಿ ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಮಹಾದೇವ್ ಛಲವಾದಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಆಡಳಿತಕ್ಕೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಮಾರಿಕಾಂಬಾ ದೇಗುಲದಲ್ಲಿ ಸಭೆಯೊಂದು ನಡೆಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಚರ್ಚೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಛಲವಾದಿ ಸಮಾಜದ ಮುಖಂಡ ಮಾಜಿ ನಗರಸಭಾ ಸದಸ್ಯ ಮಹಾದೇವ್ ಛಲವಾದಿ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಆಡಳಿತ ಅಧಿಕಾರಿಗಳೆದುರು ತಮ್ಮ ಅಹವಾಲನ್ನು ತೋಡಿಕೊಂಡರು. ಈಗಿನ ವ್ಯವಸ್ಥೆಯಲ್ಲಿ ತಾರತಮ್ಯ ನೀತಿ ಶ್ರೇಯಸ್ಕರವಲ್ಲವೆಂದು ಹೇಳಿದ ಅವರು ಇದನ್ನು ಸರಿಪಡಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಾಬುದಾರ ಸಮಿತಿ ಅಧ್ಯಕ್ಷ ಜಗದೀಶ್ ಗೌಡ, ದೇವಸ್ಥಾನದ ಸಂಪ್ರದಾಯ ಬಹು ಹಿಂದಿನಿಂದಲೂ ನಡೆದುಕೊಂಡು ಬಂದಿದ್ದು ಅದೇ ರೀತಿ ನಡೆಸಿಕೊಂಡು ಬರಲಾಗುತ್ತಿದೆ. ಜಾತಿ ತಾರತಮ್ಯ ಯಾವುದನ್ನು ಮಾಡಲಾಗುತ್ತಿಲ್ಲ ಎಂದು ಹೇಳಿದರು. ಛಲವಾದಿ ಸಮಾಜದ ಮುಖಂಡರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಚರ್ಚೆ ನಡೆದು ಅಂತಿಮವಾಗಿ ದೇವಸ್ಥಾನದ 4 ಪಡಲಿಗೆಯನ್ನು ಒಂದು ಕಡೆ ಇಟ್ಟು ಬಾಕಿ ಉಳಿದ ಎಲ್ಲಾ ಪಡಲಿಗೆಯನ್ನು ಒಂದೇ ಕಡೆ ಇರಿಸುವ ತೀರ್ಮಾನಕ್ಕೆ ಬರಲಾಯಿತು. ಸರಳವಾಗಿ ನಡೆದ ಸಭೆಯಲ್ಲಿ ಸರಳವಾಗಿ ಸಮಸ್ಯೆ ಬಗೆಹರಿಯಿತು. ಸಭೆಯಲ್ಲಿ ದೇವಸ್ಥಾನದ ಅಧ್ಯಕ್ಷ ಆರ್ಜಿ ನಾಯ್ಕ್, ಉಪಾಧ್ಯಕ್ಷ ಸುದೇಶ್ ಜೋಗ್ಲೇಕರ್, SIRSI ಸಹಾಯಕ ಆಯುಕ್ತರಾದ ಚಂದ್ರಶೇಖರ್, ತಹಸೀಲ್ದಾರ್ ಪುಟ್ಟರಾಜ್ ಗೌಡ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಬಾಬುದಾರ ಸಮಿತಿ ಅಧ್ಯಕ್ಷ ಜಗದೀಶ್ ಗೌಡ, SIRSI ನಗರ ಠಾಣಾ ಪಿಎಸ್ಐ ನಾಗಪ್ಪ ಬಿ ಹಾಗೂ ದೇವಸ್ಥಾನದ ಇತರೆ ಧರ್ಮದರ್ಶಿಗಳು ಉಪಸ್ಥಿತರಿದ್ದರು. ವ್ಯವಸ್ಥಾಪಕ ಚಂದ್ರಕಾಂತ್ ಸ್ವಾಗತ ಮಾಡಿದರು. ಅಧ್ಯಕ್ಷ ಆರ್ಜಿ ನಾಯ್ಕ್ ಕೊನೆಯಲ್ಲಿ ವಂದಿಸಿದರು.
ಅವರು ಎಷ್ಟು ಜನ ಆಗಿದ್ದಕ್ಕೆ ಅವರು ಪಡ್ಲಿಗೆ ಕೆಳಗಿಟ್ಟು ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ ಸರ್. ಅದು ನಮಗೊಂಥರ ದೊಡ್ಡ ಆಘಾತ ಆಗತ್ತೆ ಸರ್. ಅದಕ್ಕೆ ನನ್ನ ವಿಚಾರ ಕೇಳಿದ್ರೆ ಸಾಮೂಹಿಕವಾಗಿ ಇಟ್ಕೊಂಡು ಪೂಜೆ ಮಾಡಿ ಸರ್, ಅದಕ್ಕೆ ನಮಗೆ ಅದೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ ಸರ್. ಅಷ್ಟೇ, ಸಾಮೂಹಿಕವಾಗಿ ಮಾಡಿಕೊಡಿ, ಮೇಲೆ ಕೆಳಗೆ ಭೇದ ಭಾವ ಬೇಡ ಸರ್, ಪ್ಲೀಸ್ ಸರ್, ಇಷ್ಟೇ.
ಜನರ ಕಣ್ಣೆದುರೇ ದೇವಸ್ಥಾನದ ಕಾಣಿಕೆ ಡಬ್ಬ ಕದ್ದ ಘಟನೆ ಶಿರಸಿಯ ಮಾರಟಿಕೊಪ್ಪ ಕ್ರಾಸ್ನಲ್ಲಿರುವ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಡೆದಿದೆ. ಜನರು ನೋಡಿ ಹಿಡಿಯಲು ಬಂದಂತೆ ಬೈಕೇರಿ ಕಾಣಿಕೆ ಡಬ್ಬದ ಕಳ್ಳ ಪರಾರಿಯಾಗಿದ್ದಾನೆ.
ಕ್ಯಾಮ್ರಾ ಚೆಕ್ ಮಾಡಾಯ್ತು. ಈಗ ಅಲ್ಲಿ ಎಂತ ಮಾಡೋದು ಹೇಳು? ಅಲ್ಲಿಂದ ಅಲ್ಲಿ ಮಟ್ಟ ಬಂದವ ಅಲ್ಲಿಂದ ಎಲ್ಲಿ ಹೋದ ಗೊತ್ತಾಗ್ಲಿಲ್ಲ. ಈಗ ಓಡ್ತ ಮರ್ರೆ, ಬಾಬು ಹೆರಬಿದ್ದ ಅಲ್ಲಿ, ಬಾಬು ಸಿಕ್ಕಾನಂತೆ. ಬಾಬು ಮನೆಯಿಂದ ಬಂದ.